Hey friends, welcome to mycam YouTube channel. So ಇವತ್ತೇನಂತ ಹೇಳಿದರೆ, ಪೊಲೀಸ್ ಸ್ಟೇಷನ್ದ ಒಂದು ಕಾಲ್ ಬಂದಿತ್ತು, ತಂಗಿಯನ್ನು ಕರೆದಿದ್ರು ಪೊಲೀಸ್ ಸ್ಟೇಷನಲ್ಲಿ. ಹಾಗೆ ನಾವು ಮಂಜೇಶ್ವರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತಾ ಇರೋದು. ಸ್ಟೇಷನ್ಗೆ ಯಾಕೆ ಕರೆದ್ರು?
ಯಾಕೆ ಕರೆದ್ರು?
ಯಾಕೆ?
ಯಾಕೆ?
ಸೊ ಎಂತಂತ ಹೇಳಿದರೆ, ನಾವು ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿದ್ದೇವೆ, ಹಾಗೆ ಪಾಸ್ಪೋರ್ಟ್ ವೆರಿಫಿಕೇಷನಿಗೋಸ್ಕರ ಕರೆದದ್ದು ಪೊಲೀಸ್ ಸ್ಟೇಷನಿಗೆ. ಹಾಗೆ ಇವತ್ತು ಈಸಿಯಲ್ಲಿ ಆಯಿತು ವೆರಿಫಿಕೇಷನ್ ಎಲ್ಲ. ಸಂಡೇ ಸಿಕ್ಕಿದ್ದೊಂದು ಒಳ್ಳೇದಾಯ್ತು, ಇಲ್ಲದ್ರೆ ಅವಳಿಗೆ ಒಂದು ರಜೆ ಮಾಡಲಿಕ್ಕೆ ಒಂದು ಎಕ್ಸ್ಟ್ರಾ ಚಾನ್ಸ್ ಬೇರೆ ಸಿಗ್ತಾ ಇತ್ತು. ಹಾಗೆ ಚಾನ್ಸ್ ಮಿಸ್ ಆಗಿದೆ, ಒಳ್ಳೆ ಕೆಲಸ. ಪಾಸ್ಪೋರ್ಟ್ ಅಪ್ಲಿಕೇಶನ್ ಮಾಡೋದು ಮತ್ತು ವೆರಿಫಿಕೇಷನ್ ಹಾಗೆ ಯಾವುದೆಲ್ಲ ಡಾಕ್ಯುಮೆಂಟೇಷನ್ ಬೇಕಂತೇಳಿ ನಮಗೆ ಆ್ಯಕ್ಚುಲಿ ಡಾಕ್ಯುಮೆಂಟೇಷನ್ ಫೈಂಡ್ ಮಾಡಲಿಕ್ಕೆ ಹುಡುಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಅಂದರೆ ಸರಿಗಟ್ಟು ಇನ್ಫಾರ್ಮೇಷನ್ ಇಲ್ಲ, ಒಬ್ಬೊಬ್ಬರು ಒಂದೊಂದು ಕಡೆ ಹೇಳ್ತಾರೆ. ಅಂದರೆ ಇನ್ಫಾರ್ಮೇಷನ್ ಉಂಟು, ಡಾಕ್ಯುಮೆಂಟಲ್ಲಿ ಸರಿಯಾಗಿ ಓದಿದ್ರೆ ಇನ್ಫಾರ್ಮೇಷನ್ ಉಂಟು, ಬಟ್ ಸ್ಟಿಲ್ ಒಬ್ಬೊಬ್ಬರು ಒಂದೊಂದು ಹೇಳಿದ ಹಾಗೆ ಹೇಳ್ತಾಯಿದ್ರು ವೀಡಿಯೋದಲ್ಲಿ, ಒಂದೊಂದು ವೀಡಿಯೋದಲ್ಲೆಲ್ಲ. ಸೊ ಹಾಗಾಗಿ ನಾವು ಅದರ ಬಗ್ಗೆ ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾವುದೆಲ್ಲ ಇನ್ಫಾರ್ಮೇಷನ್ ಬೇಕಂತ ಹೇಳಿ ಒಂದು ಕ್ಲಿಯರಾಗಿ ಇದೇ ವಿಡಿಯೋದಲ್ಲಿ ಹೇಳ್ತೇನೆ ನಾನು. ಅಪ್ಲೈ ಮಾಡೋರಿಗೆ ಅದೊಂದು ಇನ್ಫಾರ್ಮೇಟಿವ್ ಆಗಬಹುದು ಅಂತೇಳಿ ಅಂದ್ಕೊಳ್ತೇನೆ. ಸೊ ಆ್ಯಕ್ಚುಲಿ ಈಗ ಪಾಸ್ಪೋರ್ಟ್ ಎಲ್ಲ ಆಯಿತು. I mean passport ಆಗಲಿಲ್ಲ, ಪಾಸ್ಪೋರ್ಟ್ ಮಾಡಲಿಕ್ಕೆ ನಾವು ಹೋಗಿ ಬಂದಾಯಿತು. ಇವತ್ತು ಪೊಲೀಸ್ ಸ್ಟೇಷನಿಗೆ ಕರೆದಿದ್ರು, ಹಾಗೆ ನಾವು ಹೋಗಿ ಬಂದದ್ದು. ಸೊ ಹೇಗಿತ್ತು ಪಾಸ್ಪೋರ್ಟ್ ಮಾಡೋ ಒಂದು ಎಂತ ಹೇಳ್ತಾರೆ ಪ್ರೊಸೀಜರು ಹೇಗೆ ಅಂತೇಳಿ, ಹೇಗೆ ಈಸಿ ಇತ್ತಾ ಅಥವಾ ಪ್ರಾಬ್ಲಮ್?
ಹೇಗೆ? ನೀ ಹೇಳು.
ಲೈಕ್ ಕೆಲವೊಂದು ಸರ್ತಿ ಅಂದ್ಕೊಳ್ತಾರೆ ಪಾಸ್ಪೋರ್ಟ್ ಮಾಡಿಸ್ಲಿಕ್ಕೆ ಕಷ್ಟ ಉಂಟು, ಗೌರ್ಮೆಂಟ್ ಡಾಕ್ಯುಮೆಂಟೇಷನ್ ಮಾಡಲಿಕ್ಕೆ ಕಷ್ಟ ಉಂಟು, ಅಥವಾ ಸ್ವಲ್ಪ ಅಲ್ದಾಡಬೇಕಾಗಬಹುದು ಅಂತೇಳಿ.
ಈಸಿ ಇತ್ತು.
ಸೊ ಹಾಗೇನಿಲ್ಲ, ಸೊ ಈಸಿಲಿ ಆಗ್ತದೆ. ಫಸ್ಟ್ ಥಿಂಗು ವೆಬ್ಸೈಟಲ್ಲಿ ಹೋಗೋದು, ಅಪ್ಲೈ ಮಾಡೋದು. ಅದಾದಮೇಲೆ ನೆಕ್ಸ್ಟ್ ನಾವು ಡೇಟ್ ಸೆಲೆಕ್ಟ್ ಮಾಡಬೇಕು, ಯಾವ ಡೇಟ್ಗೆ ನಮಗೆ ಫ್ರೀ ಇರ್ತದೆ ಆ ಡೇಟನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಹತ್ತಿರದ ಪಾಸ್ಪೋರ್ಟ್ ಸೇವಾ ಕೇಂದ್ರಕ್ಕೆ ಹೋಗಬೇಕು. ಇನ್ ಕೇಸ್ ನಮ್ಮ ಹತ್ತಿರದಲ್ಲಿ ಪಾಸ್ಪೋರ್ಟ್ ಸೇವಾ ಕೇಂದ್ರ ಇಲ್ಲದ್ರೆ ಪೋಸ್ಟ್ ಆಫೀಸ್ ಪಾಸ್ಪೋರ್ಟ್ ಸೇವಾ ಕೇಂದ್ರ ಅಂತ ಹೇಳಿರ್ತದೆ. ಈಗ ನಾವು ಕಾಸರಗೋಡಲ್ಲಿರೋದು, ಆದ ಕಾರಣ ಕಾಸರಗೋಡಲ್ಲಿ ಪಾಸ್ಪೋರ್ಟ್ ಇದು ಪೋಸ್ಟ್ ಆಫೀಸ್ ಪಾಸ್ಪೋರ್ಟ್ ಸೇವಾ ಕೇಂದ್ರ ಅಂತೇಳಿ ಉಂಟು. ಸೊ ಅಲ್ಲಿಗೆ ಹೋದದ್ದು. ಅಲ್ಲಿಗೆ ಹೋದ ಯಾವಾಗ? 4 ದಿನ ಹಿಂದೆ, ಒಂದು ದಿನ ಹಿಂದೆ.
ಒಂದು ದಿನ ಹಿಂದೆ.
ಹಾಂ, ಓಕೆ, ಶುಕ್ರವಾರ ಅಲ್ಲ, ಫ್ರೈಡೆ ಅಲ್ಲಿಗೆ ಹೋಗ್ಲಿಕ್ಕಿತ್ತು, 10 ಗಂಟೆಗೆ ಹೋಗ್ಲಿಕ್ಕಿತ್ತಲ್ಲ.
9:45.
ಅಲ್ಲಿ ಹೆಂಗಿತ್ತು ಪ್ರೊಸೀಜರ್ ಎಲ್ಲ? ಬೇಗ ಇದೆ?
ಅಲ್ಲಿ ಹೌದು ಹೇಳಿದ್ದಲ್ಲ ಲೇಟ್ ಆಗಿದ್ದು.
ಓಕೆ, ಸೊ ಅಲ್ಲಿ ಸ್ವಲ್ಪ ವೇಟಿಂಗ್ ಇತ್ತು, ಬಟ್ ನಾನು ಹೋದಾಗ ತುಂಬ ವೆಯ್ಟ್ ಮಾಡಬೇಕಾಗಿರಲಿಲ್ಲ. ನನಗೆ 9:45ಕ್ಕೆ ಕರೆದಿದ್ರು, ಬೇಗ ಆಗಿತ್ತು. ನಿನ್ನ ರಜೆ ವೆಯ್ಟ್ ಮಾಡೋಕ್ಕಾಯ್ತಾ?
ಹ್ಞೂ, ಓಕೆ, ನಂಬರ್ ಮಿಸ್ ಅದು.
ಓಕೆ ಓಕೆ, ಸೊ ಅದೇ ನಂಬರ್ ಮಿಸ್ ಆಗಿ ಲೇಟ್ ಕರೆದದ್ದು, ಬಟ್ ಸ್ಟಿಲ್ ಬೇಗ ಆಗ್ತದೆ. ಅಲ್ಲಿ ಆದಷ್ಟು ಅಷ್ಟೇನು ರಶ್ ಇದ್ರೂ ಕೂಡ ಬೇಗ ಬೇಗ ಆಗ್ತದೆ. ಸೊ ಇಂಪಾರ್ಟೆಂಟ್ಲಿ ಏನಂತ ಹೇಳಿದ್ರೆ ಡಾಕ್ಯುಮೆಂಟ್ಸ್ ಯಾವುದೆಲ್ಲ ಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಆ್ಯಕ್ಚುಲಿ ಅಲ್ಲಿ ಆ್ಯಕ್ಚುಲಿ produce ಮಾಡಿದ documents?
Document SSLC mark card, ಮತ್ತು ಒಂದು ಆಧಾರ್ ಕಾರ್ಡು, ಮತ್ತು ಇನ್ನೊಂದು ಪಾನ್ ಕಾರ್ಡ್ ಅವರ ಲೈಸೆನ್ಸ್ ಯಾವುದು.
ಓಕೆ. ಸೊ ಆ್ಯಕ್ಚುಲಿ ಮೇನ್ಲಿ ಬೇಕಾಗುವಂಥ ಡಾಕ್ಯುಮೆಂಟಲ್ಲಿ Aadhaar card, PAN card, 10th SSLC mark card ಸಾಕಾಗ್ತದೆ. ಮಾರ್ಕ್ಸ್ ಕಾರ್ಡಿಗೆ ಬಂದರೆ SSLC marks ಕಾರ್ಡನ್ನೇ ಅವರು ಜಾಸ್ತಿ ಕೇಳೋದು. ನಾನು ಹೋಗುವ ನನ್ನ ಡಿಗ್ರಿ ಮಾರ್ಕ್ ಕಾರ್ಡಲ್ಲಿ ತಗೊಂಡು ಹೋಗಿದ್ದೆ, ಬಟ್ ಅವರು SSLCಯನ್ನೇ ಪ್ರಿಫರ್ ಮಾಡ್ತಾರೆ. ಸೊ ಹಾಗಾಗಿ SSLC mark card with ಅದರ ಮಾರ್ಕ್ಸ್ ಎಲ್ಲ ಕರೆಕ್ಟಾಗಿ ಕಾಣ್ತಾ ಇರಬೇಕು. ಹಾಗೆ ಅದರ ಇದು ಬೇಕಲ್ಲ ಜೆರಾಕ್ಸ್ ಎಷ್ಟು, 2 ಕಾಪಿ.
ಜೆರಾಕ್ಸ್ ಕಾಪಿ, ಎರಡು ಕಾಪಿ.
ಸೊ 2 ಫೋಟೋ ಕಾಪಿ ಬೇಕಾದ್ರದ್ದು. ಆ ಕಾಪಿ ಕೂಡ ಹಾಗೆ ತುಂಬ ಕ್ಲೀನಾಗಿ ಕಾಣಬೇಕು. ನಾನು ಹೋಗಿದ್ದಾಗ <clears throat> ನನ್ನ ಕಾಪಿಯಲ್ಲಿ ಮಾರ್ಕ್ಸ್ ಸ್ವಲ್ಪ ಕಾಣ್ತಾ ಇರಲಿಲ್ಲ ಸರಿಯಾಗಿ, ಆ ಪ್ರಿಂಟ್ ಸರಿ ಬಂದಿರಲಿಲ್ಲ. ಸೊ ನನಗೆ ಅದನ್ನು ಪುನಃ ತೆಗೆದುಕೊಂಡು ಬರಲಿಕ್ಕೆ ಹೇಳಿದರು. ಸೊ ಹಾಗಾಗಿ ಪ್ರಿಂಟ್ ತಗೊಂಡು ಹೋಗೋದಿದ್ರೆ ಪ್ರಿಂಟ್ ಹೇಗೆ ಬರ್ತದೆ ಅಂತೇಳಿ ನೋಡಿ ಕರೆಕ್ಟಾಗಿರೋ ಪ್ರಿಂಟನ್ನು ತಗೊಂಡು ಹೋಗಬೇಕು. ಸೊ ಎಲ್ಲ ಡಾಕ್ಯುಮೆಂಟ್ ಇದೆ ಎರಡೆರಡು ಕಾಪಿಯಾ.
ಅಷ್ಟೇ.
So actually Aadhaar card, PAN card, marks card ಅಥವಾ ಲೈಸೆನ್ಸು ಆಗ್ತದೆ, ಅಥವಾ ವೋಟರ್ ID ಕೂಡ ಆಕ್ಸೆಪ್ಟ್ ಮಾಡ್ತಾರೆ ಕೆಲವು ವಿಚಾರಕ್ಕೆ. But best option Aadhaar card, PAN card, licence ಮತ್ತು ಇದು ಎಂಥದ್ದು mark card, SSLC mark card important.
Mark card SSLC.
ಅದಾಗಿ ನೆಕ್ಸ್ಟು ನಿನ್ನೆ ಗ್ಯಾಪ್ ಇತ್ತು, ನಿನ್ನೆ ಏನು ಕರೀಲಿಲ್ಲ ನನಗೆ, ಇಮಿಡಿಯೇಟ್ ನೆಕ್ಸ್ಟ್ ಡೇ ಕರೆದಿದ್ರು ಪೊಲೀಸ್ ಸ್ಟೇಷನ್ಗೆ. ಸೊ ಇವತ್ತು ತಂಗಿನ ಪೊಲೀಸ್ ಸ್ಟೇಷನ್ಗೆ ಬರ್ಲಿಕ್ಕೆ ಹೇಳಿದರು ಬೆಳಿಗ್ಗೆ 10 ಗಂಟೆಗೆ.
10 ಗಂಟೆ.
ಸೊ ಇವತ್ತು ಆದಿತ್ಯವಾರ, ಅಲ್ಲಿ ಖಾಲಿ ಇದ್ದರು. ನಾವು ಹೋದದ್ದು ಅಲ್ಲಿ ಅವರು ಡೀಟೇಲ್ಸ್ ಎಲ್ಲ ಕೇಳ್ತಾರೆ. ಸೇಮ್ ಡಾಕ್ಯುಮೆಂಟ್ಸ್ ತಗೊಂಡು ಹೋಗಬೇಕು, Aadhaar card, PAN card, licence ಮತ್ತು SSLC mark card. ಯಾವುದೆಲ್ಲ ಇಲ್ಲಿ ಪ್ರೊಡ್ಯೂಸ್ ಮಾಡಿದ್ರೆ ಅದನ್ನು ಕೊಂಡೋಗ್ಬೇಕು. ಬಟ್ SSLC ಕೇಳಲಿಲ್ಲ ಅಲ್ಲ ಇವತ್ತು, ಆಧಾರ್ ಕಾರ್ಡು ಮಾತ್ರ.
ಇಲ್ಲ, ಇಲ್ಲಿ ಕೇಳುದು ಆಧಾರ್ ಕಾರ್ಡ್, ಒಂದು ಫೋಟೋ,
ಒಂದು ಫೋಟೋ ಕೇಳ್ತಾರೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಅಂತ ತಗೊಂಡು ಹೋಗ್ಬೇಕು. ಆಮೇಲೆ ಇನ್ನೊಂದು ಇದು ಅಪ್ಲಿಕೇಶನ್.
ಅಪ್ಲಿಕೇಶನ್.
ನಾವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿರುವ ಇದು ಮೊಬೈಲಲ್ಲಿರುವ ಕಾಪೀಸ್ ಸಾಕಾಗ್ತದೆ, ಡಿಜಿಟಲ್ ಕಾಪಿ ಸಾಕಾಗ್ತದೆ. ಸೊ ಇದಿಷ್ಟು ಡಾಕ್ಯುಮೆಂಟನ್ನು ನೋಡಿ ವೆರಿಫೈ ಮಾಡಿ ಬರ್ಕೊಳ್ತಾರೆ. ಅದಾದರೆ ಪೊಲೀಸ್ ಸ್ಟೇಷನಲ್ಲಿ ಕೂಡ ಅಷ್ಟೇ ಕೆಲಸ. ಇನ್ನೊಂದು ಒಂದು ವಾರದಲ್ಲಿ ಪಾಸ್ಪೋರ್ಟ್ ಬರ್ತದೆ ಆ್ಯಕ್ಚುಲಿ. ಸೊ ಇದಿಷ್ಟು ಪಾಸ್ಪೋರ್ಟ್ನ ಪ್ರೊಸೀಜರು. ವೆಬ್ಸೈಟಲ್ಲಿ ಯಾವ ರೀತಿ ಅಪ್ಲೈ ಮಾಡಬೇಕಂತ ಹೇಳೋದನ್ನು ನಾನು ಅಟ್ಯಾಚ್ ಮಾಡ್ತೇನೆ. ಸೊ ಅದರಲ್ಲಿ ಫಿಲ್ ಅಪ್ ಮಾಡೋದು, ಎಂಟ್ರಿ ಮಾಡೋದು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಂತ ಹೇಳಿದರೆ ಡೇಟ್ ಚೇಂಜ್. ಯಾಕಂತ ಹೇಳಿದರೆ ನಾವು ಫಸ್ಟ್ ಸಲ ಅಪ್ಲೈ ಮಾಡಿದ್ದೇವೆ, ಮೇ ಬಿ ಲಾಸ್ಟ್ ಮಂತ್ ಅಲ್ಲ ಇದೇ ಮಂತ,
ಯಾವಾಗ
ಯಾವುದೋ ಒಂದು ಡೇಟಿಗೆ, ಸ್ಪೆಸಿಫಿಕ್ ಡೇಟಿಗೆ ನಾವು ಫಸ್ಟ್ ಸೆಲೆಕ್ಟ್ ಮಾಡಿದ್ದು ಯಾವುದಕ್ಕೆ, ಪಾಸ್ಪೋರ್ಟ್ ಸೇವಾ ಕೇಂದ್ರಕ್ಕೆ ಹೋಗಲಿಕ್ಕೆ.
ಫಸ್ಟ್ ಮಾಡಿದ್ದು? 2/5.
ಮೇ 2ಕ್ಕೆ ಅಪ್ಲೈ ಮಾಡಿದ್ವಿ. ಆಗ ಡಾಕ್ಯುಮೆಂಟಲ್ಲಿ ಇರಲಿಲ್ಲ. ಮುಂಚಿನ ದಿವಸ ನೋಡುವಾಗ SSLC mark card ಇಲ್ಲ, ಅದು ಕಾಲೇಜಲ್ಲಿ ಉಂಟು. ಮತ್ತೆ ಎಂತ ಮಾಡೋದು ಅಂತ ಹೇಳಿ ನೋಡಿದಾಗ ನನಗೊಂದು ಅಂದಾಜಿತ್ತು ಇದನ್ನು ಡೇಟ್ ಮುಂದೆ ಹಾಕ್ಲಿಕ್ಕೆ ಆಗ್ತದೆ ಅಂತೇಳಿ. ಬಟ್ ಇಮಿಡಿಯೇಟ್ ಪ್ರೀವಿಯಸ್ ಡೇ ಆಗ್ತದೆ ಅಂತ ಗೊತ್ತಿರಲಿಲ್ಲ. ಸೊ ವೆಬ್ಸೈಟಿಗೆ ಹೋಗಿ ನಮ್ಮ ಇದಕ್ಕೆ ಲಾಗಿನ್ ಆಗಿ ಡೇಟ್ ಚೇಂಜ್ ಮಾಡೋ ಆಪ್ಷನ್ ಇತ್ತು. ಸೊ ಡೇಟ್ ಚೇಂಜ್ ಮಾಡಿ ನಿನ್ನೆಗೆ ಪಾಸ್ಪೋರ್ಟ್ ಸೇವಾ ಕೇಂದ್ರದ ಡೇಟು ಚೇಂಜ್ ಮಾಡಿಕೊಂಡು ನಾವು ಹೋದದ್ದು. ಸೊ ಹಾಗಾಗಿ ಡೇಟ್ ಚೇಂಜ್ ಆಪ್ಷನ್ ಕೂಡ ಉಂಟು. ಇನ್ ಕೇಸ್ ಇವಾಗ ನಾಳೆ ಹೋಗಬೇಕು ಪಾಸ್ಪೋರ್ಟ್ ಸೇವಾ ಕೇಂದ್ರಕ್ಕೆ, ಯಾವುದೋ ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳಿಲ್ಲ, ಆದರೆ ಟೆನ್ಷನ್ ಮಾಡಬೇಕಂತ ಹೇಳಿಲ್ಲ. ವೆಬ್ಸೈಟ್ಗೆ ಲಾಗಿನ್ ಆಗೋದು, ಡೇಟ್ ಚೇಂಜ್ ಮಾಡ್ಬೋದು. I think 3 ಸಲ ಡೇಟ್ ಚೇಂಜ್ ಮಾಡೋ ಆಪ್ಷನ್ ಕೂಡ ಉಂಟು. ಸೊ ಇದಿಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸು. ಹಾಗೆ ವೆಬ್ಸೈಟಲ್ಲಿ ಅಪ್ಲೈ ಮಾಡೋದು ಹೇಗೆ ಅಂತ ಸಹ ನಾನು ಇನ್ಫಾರ್ಮೇಷನ್ ಕೊಡ್ತೇನೆ. Thanks for watching.
Thanks for watching.
So ನೀವು ಯಾವುದೇ ಬ್ರೌಸರಿಗೆ ಹೋಗಿ ಪಾಸ್ಪೋರ್ಟ್ ಸೇವಾ ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಿದ್ರು ಕೂಡ ಸಿಗ್ತದೆ. passportindia.gov.in ಅಂತ ಹೇಳುವ ವೆಬ್ಸೈಟ್. ಇದನ್ನು ಸ್ವಲ್ಪ ಕರೆಕ್ಟಾಗಿ ನೋಡಿಕೊಳ್ಳಿ, ಪ್ರಾಪರ್ ಗೌರ್ಮೆಂಟ್ ವೆಬ್ಸೈಟನ್ನೇ ಓಪನ್ ಮಾಡಿಕೊಳ್ಳಿ. ಸೊ ಇದರಲ್ಲಿ ಹೊಸ ಯೂಸರ್ ಅಂತ ಹೇಳಿ ಆಗಿದ್ರೆ ನ್ಯೂ ಯೂಸರ್ ರಿಜಿಸ್ಟ್ರೇಷನ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಬೋದು, ಅಥವಾ ಎಕ್ಸಿಸ್ಟಿಂಗ್ ಯೂಸರ್ ಲಾಗಿನ್ ಆದರೆ ಸೆಕೆಂಡ್ ಆಪ್ಷನ್ ಯೂಸ್ ಮಾಡಿ. ಇನ್ ಕೇಸ್ ನ್ಯೂ ಯೂಸರ್ ಆಗಿದ್ದಲ್ಲಿ ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ಆಪ್ಷನ್ ಬರ್ತದೆ, ನಿಯರೆಸ್ಟ್ ಪಾಸ್ಪೋರ್ಟ್ ಆಫೀಸ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಬೋದು. ನಮಗೆ ಪಾಸ್ಪೋರ್ಟ್ ಆಫೀಸ್ ಫಾರ್ ಎಕ್ಸಾಂಪಲ್ ನಮ್ಮದು ಕಾಸರಗೋಡು, ನಿಯರೆಸ್ಟ್ ಪಾಸ್ಪೋರ್ಟ್ ಆಫೀಸ್ ಇರೋದು ಕೋಝಿಕೋಡು. ಸೊ ಕೋಝಿಕೋಡು ಸೆಲೆಕ್ಟ್ ಮಾಡ್ಬೋದು, ಬಟ್ ಹೋಗ್ಲಿಕ್ಕೆ ಪೋಸ್ಟ್ ಆಫೀಸ್ ಪಾಸ್ಪೋರ್ಟ್ ಸೇವಾ ಕೇಂದ್ರ ಉಂಟು ಕಾಸರಗೋಡಲ್ಲಿ. ಸೊ ಅದನ್ನು ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಬೋದು. ಬಟ್ ಸ್ಟಾರ್ಟಿಂಗಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡುವಾಗ ನಿಯರೆಸ್ಟ್ ಪಾಸ್ಪೋರ್ಟ್ ಆಫೀಸನ್ನು ಸೆಲೆಕ್ಟ್ ಮಾಡಬೇಕು. ಅದಾದ ಮೇಲೆ ಇಲ್ಲಿ ಗಿವನ್ ನೇಮ್ ಅಂತ ಉಂಟು. ಇಲ್ಲಿ ನಿಮ್ಮ ಹೆಸರು, ಆ್ಯಕ್ಚುಯಲ್ ನೇಮ್, ಅದನ್ನು ಗಿವನ್ ನೇಮ್ ಅಂತ ಹೇಳ್ತಾರೆ. ಸೊ ಅದನ್ನು ಇಲ್ಲಿ ಫಿಲ್ ಮಾಡಿ. ಹಾಗೆ ಸರ್ ನೇಮನ್ನು ಇಲ್ಲಿ ಫಿಲ್ ಮಾಡ್ಬೋದು. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಹಾಗೆ ಉಳಿದ ಡೀಟೇಲ್ಸನ್ನೆಲ್ಲ ಫಿಲ್ ಮಾಡಿ ರಿಜಿಸ್ಟರ್ ಮಾಡಿ, ಅಕೌಂಟ್ ಕ್ರಿಯೇಟ್ ಮಾಡಿ, ಮತ್ತೆ ಲಾಗಿನ್ ಆಗಬೇಕು. ಸೊ ಇದು ಪೋರ್ಟಲ್ ಅಪ್ಡೇಟ್ ಆಗ್ತಾ ಉಂಟು. ಯಾವುದು ಇದು ಪೋರ್ಟಲ್ ಹೊಸ ಪೋರ್ಟಲ್ಗೆ ಮೈಗ್ರೇಟ್ ಮಾಡ್ತಾ ಇದ್ದಾರೆ. ಲಾಗಿನ್ಗೆ ಎರಡು ಆಪ್ಷನ್ ಕೊಟ್ಟಿದ್ದಾರೆ, either password through or OTP through. So ನಾನು OTP through try ಮಾಡ್ತಾ ಇದ್ದೇನೆ. So applying for fresh passport and then type of application normal, type of passport booklet 36, based on choice select ಮಾಡ್ಬೋದು. 60 ಪೇಜಸ್ಗೆ ಕಾಸ್ಟ್ ಜಾಸ್ತಿ ಇರ್ತದೆ. Then ಉಳಿದ ಡೀಟೇಲ್ಸನ್ನೆಲ್ಲ ಫಿಲ್ ಮಾಡೋದು. ಸೊ ಇಲ್ಲಿ ಇನ್ನೊಂದು ಆಪ್ಷನ್ ಉಂಟು, is eligible for non ECR. ಇದು 10th ಅಥವಾ ಅದಕ್ಕಿಂತ ಜಾಸ್ತಿ ಕಲಿತವರು ಈ ಆಪ್ಷನ್ ಅನ್ನು ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ಹಾಗೆ ಇದಕ್ಕೆ required document SSLC mark card.
ಸೊ ಎಲ್ರಿಗೆ ಸಹ ಕನ್ಫ್ಯೂಷನ್ ಇರುವಂತಹ ಫೀಲ್ಡ್ ಗಿವನ್ ನೇಮ್ ಮತ್ತು sir name. So given name ಅಂತ ಹೇಳಿದ್ರೆ ನಿಮ್ಮ ಹೆಸರು, ಎಕ್ಸಾಕ್ಟ್ಲಿ ನಿಮ್ಮ ಹೆಸರು ಎಂತ ಉಂಟು, ಸೊ ಅದನ್ನು ಗಿವನ್ ನೇಮ್ ಅಂತಾರೆ. ಸರ್ ನೇಮ್ ಅಥವಾ ಇನಿಷಿಯಲ್ಸ್ ಅಂತ ಉಂಟು, ಅದನ್ನು ಸರ್ ನೇಮ್ ಅಂತ ಹೇಳ್ತಾರೆ. ಇನ್ನೊಂದು ಏನಂತ ಹೇಳಿದ್ರೆ, ಕೆಲವೊಂದು ಸತಿ ಪಾನ್ ಕಾರ್ಡಲ್ಲಿ ಉಲ್ಟಾ ಉಲ್ಟಾ ಎಲ್ಲ ಬರ್ದಿರ್ತಾರೆ. ಸೊ ಅದನ್ನ ಎಕ್ಸಾಕ್ಟ್ಲಿ ಫಾಲೋ ಮಾಡ್ಬೇಕಂತ ಹೇಳೇನಿಲ್ಲ. ನೀವು ನಿಮ್ಮ ಆಕ್ಚುಯಲ್ ಗಿವನ್ ನೇಮ್, ನಿಮ್ಮ ನೇಮ್ ಏನುಂಟು ಅದನ್ನು ಗಿವನ್ ನೇಮಲ್ಲಿ ಕೊಡಬೇಕು. ಫ್ಯಾಮಿಲಿ ಡೀಟೇಲ್ಸ್ ಆಗಿರ್ಬೋದು, address details, emergency contact. So ಉಳಿದ ಡೀಟೇಲ್ಸನ್ನೆಲ್ಲ ಫಿಲ್ ಮಾಡಬೇಕು. ಕೊನೆಯಲ್ಲಿ ಪಾಸ್ಪೋರ್ಟ್ ಪ್ರಿವ್ಯೂ ಅಂತ ಬರ್ತದೆ. ಸೊ ಇಲ್ಲಿ ಎಲ್ಲ ಫೀಲ್ಡ್ ಡೀಟೇಲ್ಸನ್ನು ಒಂದ್ಸತಿ ಚೆಕ್ ಮಾಡಿಕೊಳ್ಬೇಕು. ಅದಾದಮೇಲೆ ಡೀಟೇಲ್ಸ್ ವೆರಿಫಿಕೇಷನ್, ಆಮೇಲೆ ಸೇವ್ ಆ್ಯಂಡ್ ಸಬ್ಮಿಟ್ ಕೊಡಬೇಕು. ಅದಾದಮೇಲೆ ಪೇಮೆಂಟ್ ಮಾಡಲಿಕ್ಕೆ ಬರ್ತದೆ. ಪ್ಲಸ್ ಯಾವ ನಿಯರೆಸ್ಟ್ ಪಾಸ್ಪೋರ್ಟ್ ಸೇವಾ ಕೇಂದ್ರ ಅಥವಾ ಪೋಸ್ಟ್ ಆಫೀಸ್ ಪಾಸ್ಪೋರ್ಟ್ ಸೇವಾ ಕೇಂದ್ರ ಉಂಟು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿಗೆ ಹೋಗಬಹುದು. ಹಾಗೆ ಡೇಟ್ ಸೆಲೆಕ್ಟ್ ಮಾಡಲಿಕ್ಕೆ ಬರ್ತದೆ. ನಿಮಗೆ ಸೂಟೇಬಲ್ ಇರುವ ಡೇಟನ್ನು ಸೆಲೆಕ್ಟ್ ಮಾಡಿಕೊಳ್ಬೋದು.